ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ಬಿದಿಗೆ, ಮೂಲ ನಕ್ಷತ್ರ, 3-12-2024ನೇ ಮಂಗಳವಾರ. ಮುಖ್ಯಾಂಶಗಳು. ಬಿ ಶಿವಶಂಕರ್ ಕವನ ಸಂಕಲನ ಬಿಡುಗಡೆ. ತಾಲೂಕಿನಾದ್ಯಂತ ಅಕಾಲಿಕ ಮಳೆ. ಸುದ್ದಿಯ ವಿವರ. ಆದಿಚುಂಚನಗಿರಿ ಮಠವು ಆಧ್ಯಾತ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಾ ಬಂದಿದೆ ಎಂದು ಸರ್ಕಾರಿ ಪ್ರೌಢಶಾಲೆ ತೊರೆಹಡ್ಲಿನ ಶಿಕ್ಷಕ ಎಸ್ ಗುರುಮೂರ್ತಿ ಹೇಳಿದರು. ಆದಿಚುಂಚನಗಿರಿ ಶಾಖಾ ಮಠದ ಆಧ್ಯಾತ್ಮಿಕ ವೇದಿಕೆಯಲ್ಲಿ ಸೋಮವಾರ ಶ್ರೀ ಶಾರದಾಂಬಾ ಪ್ರಕಾಶನ ಏರ್ಪಡಿಸಿದ್ದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿ ಶಿವಶಂಕರ್ ಕವನ ಸಂಕಲನದ 25ನೇ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸಾಹಿತ್ಯ ಕಲೆಗೆ ಈ ಹಿಂದೆ ರಾಜಾಶ್ರಯವಿತ್ತು. ಮಠಮಾನ್ಯಗಳು ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರ ಸೇರಿ ಎಲ್ಲ ಕ್ಷೇತ್ರಕ್ಕೂ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಶಿಕ್ಷಣದ ಜೊತೆ ಸಾಹಿತ್ಯಕ್ಕೂ ಹೆಚ್ಚಿನ ಪ್ರಾಮುಖ್ಯ ಸ್ಥಾನ ನೀಡುವ ಅನಿವಾರ್ಯತೆ ಇದೆ. ಯುವ ಪೀಳಿಗೆ ಉನ್ನತ ಶಿಕ್ಷಣವನ್ನು ಪಡೆದು ಉದ್ಯೋಗವನ್ನು ಅರಸುತ್ತಾರೆ. ಸಾಹಿತ್ಯದ ಅಭಿರುಚಿ ಎಲ್ಲರಲ್ಲೂ ಬೆಳೆಸುವ ಪ್ರಾಮಾಣಿಕ ಪ್ರಯತ್ನವನ್ನು ಶಿಕ್ಷಕರು ಮಾಡಬೇಕಿದೆ. ಶಿಕ್ಷಣವು ಮನುಷ್ಯನನ್ನು ಪರಿಪಕ್ವವಾಗಿ ಬೆಳೆಸಲು ಇರುವ ವೇದಿಕೆ. ಶಿಕ್ಷಣ ಸಂಸ್ಥೆ ದೇಗುಲ ಇದ್ದಂತೆ. ಇಲ್ಲಿ ಜಾತಿ, ಮತ, ಧರ್ಮಗಳ ಭೇದವಿಲ್ಲ. ಮನಸ್ಸಿಗೆ ಕೊಳೆ ಹಿಡಿದರೆ ಸ್ನಾನ ಮಾಡಬಹುದು. ಆದರೆ ಮನಸ್ಸಿಗೆ ಖೇದ ಉಂಟಾದಾಗ ದೇವರ ಮೊರೆ ಹೋಗಬೇಕು. ಸಾಹಿತ್ಯ ನಮಗೆ ಎಷ್ಟು ಪ್ರಾಮುಖ್ಯವೋ ಅಷ್ಟೇ ನಮಗೆ ಆಧ್ಯಾತ್ಮಿಕ ಮೌಲ್ಯವೂ ಪ್ರಾಮುಖ್ಯ. ನಮ್ಮೊಳಗಿನ ಕತ್ತಲನ್ನು ಹೊಡೆದೋಡಿಸಲು ಇರುವ ಸುಲಲಿತವಾದ ಹಾದಿ ಇದು ಎಂದರು. ಬಿ ಶಿವಶಂಕರ್ ಅವರ 25ನೇ ಹನಿಗವನ ಕಮ್ಮಟ ಕೃತಿಯನ್ನು ಬಿಜಿಎಸ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಕೆಸಿ ನಾಗೇಶ್ ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಲಯ 6ರ ರೋಟರಿ ಉಪರಾಜ್ಯಪಾಲ ಎಚ್ಎಸ್ ನಟೇಶ್ ವಹಿಸಿದ್ದರು. ಕಸಬಾ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ ಹಾಗೂ ಶಿಕ್ಷಕ ಮಂಜುನಾಥ ಗೌಡ ಅವರನ್ನು ಗೌರವಿಸಲಾಯಿತು. ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ ಚರಿತಾ ಸುಜನ್, ಸುಮಂಗಲ ಆನಂದಸ್ವಾಮಿ, ಸತ್ಯನಾರಾಯಣ್ ಆಚಾರ್ಯ ಮುಂತಾದವರು ಉಪಸ್ಥಿತರಿದ್ದರು. ಫೆಂಗಲ್ ಚಂಡಮಾರುತ ಪ್ರಭಾವದಿಂದ ಶನಿವಾರದಿಂದ ಮೋಡ ಕವಿದ ವಾತಾವರಣವಿದ್ದು, ಸೋಮವಾರ ಮಧ್ಯಾಹ್ನ ನಂತರ ಮಳೆಯಾಗುತ್ತಿದೆ. ತುಂತುರು ಮಳೆಯಿಂದ ಆರಂಭವಾದ ಮಳೆ ಸಂಜೆ ವೇಳೆಗೆ ಅಲ್ಪ ಮಟ್ಟದಲ್ಲಿ ಹೆಚ್ಚಾಗಿದೆ. ಸಂಜೆ 5ಕ್ಕೆ ಕತ್ತಲಾದಂತೆ ಕಾಣುತ್ತಿದ್ದು, ವಾಹನ ಸವಾರರು ವಾಹನದ ಲೈಟ್ ಹಾಕಿ ಸಂಚಾರ ನಡೆಸಿದರು.
ತಾಲೂಕಿನಾದ್ಯಂತ ಅಕಾಲಿಕ ಮಳೆಯಿಂದಾಗಿ ಮಂಗಳವಾರ ಶಾಲೆಗಳಿಗೆ ರಜೆ ನೀಡಲಾಗಿದೆ.
ದರೆಕೊಪ್ಪ ಗ್ರಾಮ ಪಂಚಾಯಿತಿಯ ಮರಿಗೆಬೈಲಿನ ರುಕ್ಮಿಣಿಯಮ್ಮ ಮರಿಯಪ್ಪಾಚಾರ್ಯ ಸುಮಾರು 92 ವರ್ಷ ಸೋಮವಾರ ನಿಧನರಾದರು. ಇವರಿಗೆ ದರೆಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯ ನಿರಂಜನ್ ಆಚಾರ್ಯ ಸೇರಿದಂತೆ ಮೂವರು ಪುತ್ರರು ಹಾಗೂ ಐವರು ಪುತ್ರಿಯರು ಇದ್ದಾರೆ. ಪಟ್ಟಣದ ವಿದ್ಯಾನಂದ ಎಂಬುವವರ ದ್ವಿಚಕ್ರ ವಾಹನವನ್ನು ಕಳವು ಮಾಡಿದ ಘಟನೆ ವರದಿಯಾಗಿದೆ. ಪಟ್ಟಣದ ಭಾರತಿ ಚೌಕದಿಂದ ಬೈಪಾಸ್ ರಸ್ತೆಗೆ ಸಂಪರ್ಕಿಸುವ ರಸ್ತೆಯಲ್ಲಿ ಶನಿವಾರ ಮಧ್ಯಾಹ್ನ ನಿಲ್ಲಿಸಲಾಗಿದ್ದ ಬೈಕನ್ನು ಕಳವು ಮಾಡಲಾಗಿದೆ. ಪ್ರಕರಣ ಸ್ಥಳೀಯ ಠಾಣೆಯಲ್ಲಿ ದಾಖಲಾಗಿದೆ. ಜಾಹೀರಾತು. ಅದ್ವೈತ ಲ್ಯಾನ್ಸರ್ ಹೋಟೆಲ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.